ನಿಮ್ದೆ ನಿಮ್ದು ಲೈಟಾಗಿ ಆಗಿ ಇರಲಿ ಮೀಡಿಯಂ ಅಲ್ಲಿ ಏನಯ್ಯ ನಾನು ಬರ್ತಿದ್ಯಾ ಅಯ್ಯೋ ಹೂ ಚೆಲ್ಲ ಹೋಗಿದೆ ನೋಡಿ ಚೆಲ್ಲಿರೋ ಹೂ ನಂದ ನಿಂದ ಅಲ್ಲ ನಾನು ಎತ್ಕೊಂಡ್ರೆ ನಂದು ನೀವ್ ಎತ್ಕೊಂಡ್ರೆ ನಿಮ್ಮದು ಎರಡು ಬಾರಿಸಿದ್ರೆ ನನಗ್ ನೋವಾದ್ರೆ ನಮ್ದು ನಿಮಗ್ ನೋವಾದ್ರೆ ನಿಮ್ಮದು ಏ ಹೋಗಯ್ಯ ಯಾರು ಒಂದ್ ದೊಡ್ಡ ಹೂ ಮೇಡಮ್ ನನ್ ಮಾತ್ ಕೇಳಿ ಪ್ಲೀಸ್ ನನ್ನ ಮಾತು ಕೇಳಿ ನಿಂತ್ಕೊಳ್ಳಿ ಪ್ಲೀಸ್ ನಾನೇ ನಿಮ್ ತೊಂದರೆ ಕೊಡಲ್ಲ ಸರಿ ಇಲ್ಲ ನಿಮ್ಗೆ ಗೊತ್ತಿಲ್ಲ ಇನ್ನ ಮೂರವರ್ ಸರಿ ಇಲ್ಲ ಗೊತ್ತಿಲ್ಲ तो कारण है ये है भाई टीवी जा कुछ टीवी नंबर पे घूम तो रहे हैं चलो चलो फ्लाइट है इतना बगा टीवी का सर राइट नंबर नहीं है नहीं कहता टीवी टीवी का नंबर पहले तो हम कहते हैं तो इसको लाओ देखो ना चलो हां ले कैमरा कैमरा नन मगर नन मगर

ನಿಂತ್ಕೊಳ್ಳಿ ಮೇಡಮ್ ಏ ಬೇಕಾಗಿಲ್ಲ ನೀನ್ ನಿಂದೆ ಬರ್ಬೇಡ ನಮ್ ಮುಗಿಯಲ್ಲೂ ತರ